ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್ ನಂಬರ್ 1 ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ಇವತ್ತು ಚಿಕ್ಕೋಡಿ ತಾಲೂಕಿನ kabbur ಗ್ರಾಮಕ್ಕೆ ಚಿಕ್ಕೋಡಿಯ ಸಂಸತ್ ಸದಸ್ಯರಾದಂಥ ಅಣ್ಣಾ ಸಾಹೇಬ್ ಜೊಲ್ಲೆಯವರು ಪಟ್ಟಣದ ಅನೇಕ ಗ್ರಾಮಗಳಲ್ಲಿ ಇವತ್ತು ತಿರುಗಾಡಿ ಆಶಾ ಕಾರ್ಯಕರ್ತರು, ಆರೋಗ್ಯ ಕಾರ್ಯಕರ್ತರು, ಅಲ್ಲಿಯ ಮುಖ್ಯಾಧಿಕಾರಿಗಳು, ಆಮೇಲೆ ಪಟ್ಟಣ ಪಂಚಾಯಿತಿಯ ಪೌರ ಕಾರ್ಮಿಕರ ಜೊತೆ ಯಾವ ರೀತಿ ಮಹಾಮಾರಿ ಕೊರೋನಾ ಬಗ್ಗೆ ಯಾವ್ಯಾವ ಕ್ರಮ ತೆಗೆದುಕೊಂಡಿದ್ದೀರಾ, ಯಾವ್ಯಾವ ಆಧುನಿಕ ಪದ್ಧತಿಯಿಂದ ಸಿಂಪಡಣೆ ಮಾಡ್ತಾ ಇದ್ದೀರಾ, ಸ್ಯಾನಿಟೈಸೇಷನ್ ಮಾಡ್ತಾ ಇದ್ದೀರಾ, ಅದನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಸೂಕ್ತ ನಿರ್ದೇಶನಗಳನ್ನ ಕೊಟ್ಟರು. ಅದನ್ನು ನಮ್ಮ ಪ್ರತಿನಿಧಿಯಾದಂಥ ಸಿದ್ದು ಮೊಳಕೂರ್ ಅವರು ಅವರ ಜೊತೆ ಅಣ್ಣಾ ಸಾಹೇಬ್ ಜೊಲ್ಲೆ MP ಅವ್ರ ಜೊತೆ ನೇರ ಸಂದರ್ಶನ ಮಾಡಿದ್ದು ಸಹಿತ ತಾವು ದೃಶ್ಯ ಮಾಧ್ಯಮದಲ್ಲಿ ನೋಡಬಹುದು ವೀಕ್ಷಕರೇ. ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ನಮಗೆ ಮೊದಲಿಂದಲೂ ಆತ್ಮೀಯರು. ಅವರ ಕುಟುಂಬ, ಅವರ ಶಶಿಕಲಾ ಜೊಲ್ಲೆ ಅವರ ಧರ್ಮಪತ್ನಿಯಾದಂಥ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರು ಇದ್ದಾರೆ. ಅವರು ಸಹಿತ ಚಿಕ್ಕೋಡಿ ಮತ್ತು ಬೆಳಗಾವಿ ಭಾಗದಲ್ಲಿ ಅನೇಕ ಗ್ರಾಮಗಳಲ್ಲಿ ಭೇಟಿ ಕೊಟ್ಟು ಅಂಗನವಾಡಿ ಕಾರ್ಯಕರ್ತರ ಜೊತೆ, ಆಶಾ ಕಾರ್ಯಕರ್ತರ ಜೊತೆ ಗಣನೀಯವಾಗಿ ಈ ಕೊರೋನಾ ಸುಧಾರಣೆ ಬಗ್ಗೆ ಅನೇಕ ಮಾರ್ಗೋಪಾಯ ನಿರ್ದೇಶನಗಳನ್ನ ಕೊಡಲಿಕ್ಕೆ ಅವಿರತವಾಗಿ ಶ್ರಮಿಸುತ್ತಿದ್ದು ಒಂದು ಶ್ಲಾಘನೀಯ ವೀಕ್ಷಕರೇ. ಯಾಕೆಂದರೆ ನಮ್ಮ ಚಾನಲ್ ಬಗ್ಗೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು, ನಮ್ಮ ಮಾಧ್ಯಮದವರು ಒಳ್ಳೆ ಕಾರ್ಯ ಮಾಡ್ತಾ ಇದ್ದಾರೆ. ಈ ಕೊರೋನಾ ಹೋರಾಟದ ಬಗ್ಗೆ ಎಲ್ಲರೂ ಇದಕ್ಕೆ ಕೈ ಜೋಡಿಸ್ಬೇಕು ಅನ್ನೋದು ಸಹಿತ ಸಂದೇಶ ಹೇಳಿದ್ದು ತಾವು ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಮತ್ತೊಂದು ಮಹತ್ವವಾದ ಸುದ್ದಿಯೊಂದಿಗೆ ಬರುತ್ತೇನೆ ವೀಕ್ಷಕರೇ. ನಮಸ್ಕಾರ. ನಂಬರ್ 1 ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಫೇಸ್ಬುಕ್ ಫಾಲೋ ಮಾಡಿ ವೀಕ್ಷಕರೇ. ಮತ್ತೆ ಮಹತ್ವವಾದ ಸುದ್ದಿಯೊಂದಿಗೆ ಬರುತ್ತೇನೆ ವೀಕ್ಷಕರೇ. ನಮಸ್ಕಾರ.
ಸರ್, ಹಗಲಿರುಳು ಎನ್ನದೇ ಆಶಾ ಕಾರ್ಯಕರ್ತರು, ಹಾಗೂ ಅಂಗನವಾಡಿ ಕಾರ್ಯಕರ್ತರು, ಪೌರ ಕಾರ್ಮಿಕರು ಕೆಲಸ ಮಾಡ್ತಿದ್ದಾರೆ. ಅವ್ರ ಬಗ್ಗೆ ನೀವು ಯಾವ ತರ ಅಭಿಮಾನ ವ್ಯಕ್ತಪಡಿಸ್ತೀರಿ ಸರ್?
ಈ ಎಲ್ಲ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು, ಇವತ್ತು ರೆವಿನ್ಯೂ ಡಿಪಾರ್ಟ್ಮೆಂಟ್ ಇರ್ಬೋದು, ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಹೆಲ್ತ್ ಡಿಪಾರ್ಟ್ಮೆಂಟ್ ಇರ್ಬೋದು, ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು, ಪೌರ ಕಾರ್ಯಕರ್ತರು ಒಳ್ಳೆ ರೀತಿಯಿಂದ ಕೆಲಸ ಮಾಡಿದ್ರೆ ಅವ್ರಿಗೆ ಮೊದಲನೇದಾಗಿ ನಾನು ಅಭಿನಂದನೆಗಳು ಎಲ್ಲ ಕಡೆ ಹೇಳಿದೆ, ಇಲ್ಲೂ ಕೂಡ ಹೇಳ್ತಾ ಇದ್ದೀನಿ. ಅವರು ತಮ್ಮ ಜೀವನವನ್ನು ಮರೆತು ಅವರು ಎಲ್ಲರೂ ತಿರುಗಾಡ್ತಾ ಇದ್ದಾರೆ. ಡ್ಯೂಟಿ ಅಂತಲ್ಲ, ಮನಸಾರೆ ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ.
ಸರ್, ಇವಾಗ ಸುತ್ತಮುತ್ತ ರಾಯಬಾಗು ಕುಡ್ಚಿಯಲ್ಲಿ ಬಂದಿದೆ ಕೊರೋನಾ ಪಾಸಿಟಿವ್ ಆಗಿದ್ದು ಇಂಪ್ರೂವ್ ಆಗಿದೆ ಸರ್. ಇವಾಗ ಕುಡ್ಚಿ ಆಗಿರ್ಬೋದು, ರಾಯಬಾಗ್ ಇರ್ಬೋದು, ನೀವು ಸುತ್ತಮುತ್ತ ಹಳ್ಳಿ ಬರ್ದಂಗೆ ಯಾವ ತರ ಸೂಕ್ತ ಕ್ರಮ ತಗೋತೀರಿ ಸರ್ ಅಧಿಕಾರಿ?
ಎಲ್ಲ ಭಾಳ ಲಾಕ್ಡೌನ್ ಅಲ್ಲ, ಸೀಲ್ ಡೌನ್ ಮಾಡಿದ್ದಾರೆ ಈಗಾಗಲೇ. ಮತ್ತು ಎಲ್ಲ ಅಧಿಕಾರಿಗಳ ಕಡೆ ಹೇಳಿ ಹೋಗಿ ಏನು ಮುಂಜಾಗ್ರತಾ ಕ್ರಮ ತಗೊಳ್ಬೇಕು ಅದು ಒಳ್ಳೆ ರೀತಿಯಿಂದ ತಗೋತಾರೆ. ಇಡೀ ನಮ್ಮ ಜಿಲ್ಲಾಡಳಿತದ ಮ್ಯಾಗ ನಿಗಾ ಇಟ್ಟದ. ಈಗಾಗಲೇ ಮೊನ್ನೆ ಬಂದ ನಮ್ಮ ಉಸ್ತುವಾರಿ ಮಿನಿಸ್ಟರ್ ಆದ ಜಗದೀಶ್ ಶೆಟ್ಟರ್ ಅವರು ಕೂಡ ಬಂದು ಅದ್ರ ಬಗ್ಗೆ SP ಇರ್ಬೋದು, DC ಇರ್ಬೋದು, ಇರ್ತಕ್ಕಂಥ ಎಲ್ಲ ಜಿಲ್ಲೆಯಲ್ಲಿ ಮಂತ್ರಿಗಳು ಮತ್ತು ಶಾಸಕರು, ಸಂಸದರು ಸೇರಿ ಒಂದು ಮೀಟಿಂಗ್ ಮಾಡಿ ಅದು ಒಳ್ಳೆಯ ದಿವಸದಿಂದ ಬೇರೆ ಕಡೆ ಹರಡಬಾರದು ಅಂತ ಮುಂಜಾಗ್ರತೆ ವಹಿಸಿ ಅಲ್ಲಿ ಒಳ್ಳೆಯ ರೀತಿಯಿಂದ ಕಾರ್ಯಕ್ರಮಗಳು ತಗೊಳ್ತಾ ಇದ್ದರು. ಪೂರ್ತಿ ಸೀಲ್ ಡೌನ್ ಮಾಡಿ ಅದನ್ನು ಪೂರ್ತಿ ಯಾರು ಹೊರಗೆ ಬರಬಾರ್ದು, ಅಲ್ಲಿ ಕೂಡ ಒಳಗೆ ಹೋಗಬಾರ್ದು ಅಂತ ಒಂದು ಕ್ರಮವನ್ನು ತಗೊಳ್ತಾ ಇದ್ದಾರೆ.
ಸರ್, ಜನರಿಗೆ ಆಹಾರದ ಕೊರತೆ ತುಂಬಾ ಆಗ್ತಾ ಇದೆ ಅಂತ ಒಂದೊಂದು ಕಡೆ ಕೇಳಿ ಬರ್ತಾ ಇದೆ ಸರ್. ಅದ್ರ ಬಗ್ಗೆ ನೀವು ಯಾವ ತರ
ಆಹಾರ ಕೊರತೆ ನಾವೇನು ಆಗೈತೆ ಅಂತ ಅನ್ನೋದಿಲ್ಲ. ಎಲ್ಲೋ 1%, 2% ಆಗಿರ್ಬೋದು. ಎಲ್ಲರಿಗೆ ಎಲ್ಲ ಕಡೆ ದಿನಸಿ ಸಾಮಾನುಗಳನ್ನು ಓಪನ್ ಆಗಿದೆ, ಎಲ್ಲ ಕಡೆ ಸಿಗ್ತಾ ಇದೆ. ಮತ್ತು ವಿಶೇಷವಾಗಿ ರೇಷನ್ ಏನು ಫ್ರೀ ಕೊಟ್ಟಿದ್ದಾರೆ ಬಡಬಗ್ಗರಿಗೆ, ಇದು ಮಾತ್ರ ಮುಖ್ಯದ. ಎಲ್ಲೂ ಕೂಡ ಆಹಾರದಲ್ಲಿ ಕಮ್ಮಿ ಆಗಿಲ್ಲ ಅಂತ ನಮ್ಮ ಅಭಿಪ್ರಾಯ.
ಓಕೆ, ಧನ್ಯವಾದ ಸರ್.
ಸ್ಯಾನಿಟೈಸರ್ ಯೂಸ್ ಮಾಡಿರಲ್ಲ. ಮಾಸ್ಕ್ ಅನ್ನ ವಿತರಣೆ ಮಾಡ್ತಾ ಇದ್ದಾರೆ. ಆಶಾ ಕಾರ್ಯಕರ್ತರು ಹಾಗೂ ಅಂಗನವಾಡಿ ಕಾರ್ಯಕರ್ತರಿಗೆ ಮಾನ್ಯ ಸಂಸದರು ಹಾಗೂ.